ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆಯ ಗೋಪ್ಸಂದ್ರದ ಬಳಿ ಇರುವ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ನಲ್ಲಿ Apollo, Tata, J S W, Jindal premium U P C water gutter ಮತ್ತು ರೂಫಿಂಗ್ ಶೀಟ್ಸ್ಗಳು, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ, ಜಿಂದಾಲ್ ಮತ್ತು ಡ್ಯೂರೋ ಸ್ಟ್ರಾಂಗ್ ಟಿ ಎಂ ಟಿ ಕಂಬಿಗಳು, ಸೇಫ್ಟಿ ಗ್ರಿಲ್ ಮತ್ತು ಗೇಟ್ ಫಿಟ್ಟಿಂಗ್ಗಳು, weld mesh, L angle, C channel, square rod, M S flat, J C sheets, M S sheets, C N C laser cuttings, design sheets, poly carbonate transmit ಶೀಟ್ಗಳು, ಟಾಟಾ, ಡ್ಯೂರೋ ಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಮತ್ತು ಚೈನ್ ಲಿಂಕ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ವಾಲ್ ಪೇಂಟ್ಸ್ ಹಾಗೂ ಮೆಟಲ್ ಪೇಂಟ್ಸ್ ಸೇರಿದಂತೆ ಬಿಲ್ಡಿಂಗ್ ಮೆಟೀರಿಯಲ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಗ್ರಾಮದ ಬಳಿ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಜೀವನ ಪುನೀತ್, ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಎಂಟು ಒಂಬತ್ತು ಆರು ಒಂಬತ್ತು ಸೊನ್ನೆ ಎರಡು ಮತ್ತು ಪ್ರತಾಪ್, ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಒಂದು ಮೂರು ಎಂಟು ನಾಲ್ಕು ಎರಡು ನಾಲ್ಕು ಆರು ಎರಡು. ಪರವಾನಗಿಗಳು ಇಲ್ಲದೆ SLN ಚಿತ್ರಮಂದಿರದಲ್ಲಿ ಚಿತ್ರ ಪ್ರದರ್ಶನ. ಚಿತ್ರಮಂದಿರ ಪ್ರದರ್ಶನಕ್ಕೆ ಬ್ರೇಕ್ ಹಾಕಿದ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತರು. ಚಿಂತಾಮಣಿ ನಗರದ ಬೆಂಗಳೂರು ವೃತ್ತಕ್ಕೆ ಹೊಂದಿಕೊಂಡಿರುವ SLN ಚಿತ್ರಮಂದಿರ ನಡೆಸುವವರು ಸುಮಾರು ವರ್ಷಗಳಿಂದ ಜಿಲ್ಲಾಧಿಕಾರಿಗಳು ಮತ್ತು ನಗರಸಭೆಯಿಂದ ಯಾವುದೇ ಪರವಾನಗಿ ಇಲ್ಲದೆ ಅನಧಿಕೃತವಾಗಿ ಚಿತ್ರ ಪ್ರದರ್ಶನ ನಡೆಸುತ್ತಿರುವ ಬಗ್ಗೆ ಹಾಗೂ ನಗರಸಭೆಗೆ ಲಕ್ಷಾಂತರ ರೂಗಳ ಕಂದಾಯ ಬಾಕಿ ಇರುವ ಚಿತ್ರಮಂದಿರದ ವ್ಯವಸ್ಥಾಪಕರಿಗೆ ನೋಟಿಸ್ ಜಾರಿ ಮಾಡಿದ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು ಎಲ್ಲ ದಾಖಲೆಗಳು ಹಾಜರುಪಡಿಸುವವರೆಗೂ ಮತ್ತು ಎಲ್ಲ ಪರವಾನಗಿ ಪಡೆಯುವವರೆಗೂ ಚಿತ್ರ ಪ್ರದರ್ಶನಕ್ಕೆ ಬ್ರೇಕ್ ಹಾಕಿದ ಘಟನೆ ಸೋಮವಾರ ಬೆಳಗ್ಗೆ ನಡೆಯಿತು. SLN ಚಿತ್ರಮಂದಿರದವರು ಕಾನೂನು ಉಲ್ಲಂಘನೆ ಮಾಡಿ ಚಿತ್ರಮಂದಿರ ಪ್ರದರ್ಶನ ಮಾಡುತ್ತಿರುವ ಬಗ್ಗೆ ಚಿಂತಾಮಣಿ ನಗರದ ಮುನಿಕೃಷ್ಣಪ್ಪ ಬಿನ್ ರಾಮಕೃಷ್ಣಪ್ಪ ಎಂಬುವರು ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದರು. ಸದರಿ ದೂರಿನಲ್ಲಿ ಚಿಂತಾಮಣಿ ನಗರದ SLN ಚಿತ್ರಮಂದಿರದವರು ಯಾವುದೇ ಪರವಾನಗಿ ಇಲ್ಲದೆ ಅನಧಿಕೃತವಾಗಿ ಚಿತ್ರ ಪ್ರದರ್ಶನ ನಡೆಯುತ್ತಿರುವುದು, ಸದರಿ ಚಿತ್ರಮಂದಿರದ ಪರವಾನಗಿ ಇಲ್ಲದೆ ಚಿತ್ರ ಪ್ರದರ್ಶನ ನಡೆಯುತ್ತಿರುವ ಬಗ್ಗೆ ಸಂಬಂಧಪಟ್ಟ ತಹಶೀಲ್ದಾರ್, ಪೊಲೀಸ್ ಇಲಾಖೆಗೆ ದೂರು ನೀಡಿದರು. ಅವರು ಚಿತ್ರಮಂದಿರ ಮಾಲೀಕರ ಹತ್ತಿರ ಶಾಮೀಲಾಗಿ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು ದೂರಿನಲ್ಲಿ ವಿವರಿಸಿದ್ದರು. ಸದರಿ ದೂರಿನ ಪ್ರತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ದೂರಿನ ಬಗ್ಗೆ ಬಾಡಿಗೆದಾರರು ಮತ್ತು ಚಿತ್ರಮಂದಿರದ ಪಾಲುದಾರರು ಜಂಜಾಟದಲ್ಲಿ ಸರ್ಕಾರಕ್ಕೆ ಪಾವತಿ ಮಾಡಬೇಕಾದ ತೆರಿಗೆ ವಂಚನೆಯಾಗುತ್ತಿದ್ದು, ಅಧಿಕಾರಿಗಳು ತಟಸ್ಥರಾಗಿರುವುದು, ಚಲನಚಿತ್ರ ಮಂದಿರದಲ್ಲಿ ಅವಘಡ ಸಂಭವಿಸದಂತೆ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಗಮನ ಹರಿಸದೇ ಇರುವುದರ ಬಗ್ಗೆ, ಅಧಿಕಾರಿಗಳು ನಿರ್ವಹಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿರುವ ಬಗ್ಗೆ ಪತ್ರಿಕೆಗಳಲ್ಲಿ ಪ್ರಜ ಸುದ್ದಿ ಪ್ರಕಟವಾಗಿತ್ತು.
ಸುದ್ದಿ ಪ್ರಕಟಗೊಂಡ ಹಿನ್ನೆಲೆಯಲ್ಲಿ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು ಇಂದು ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ನಗರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಆರತಿ, ವಿಜಯ್ ಕುಮಾರ್, ಕಂದಾಯ ಅಧಿಕಾರಿಗಳಾದ ಏಜಾಜ್ ಪಾಷಾ ಮತ್ತು ನವೀನ್, ಕಂದಾಯ ವಸೂಲಿಗಾರರಾದ ಕಾರ್ತಿಕ್, ಸಾಗರ್, ಶಂಕರಪ್ಪ, ಜಗದೀಶ್ ಮತ್ತು ಸಿಬ್ಬಂದಿಯೊಂದಿಗೆ ಭೇಟಿ ನೀಡಿ ಚಿತ್ರಮಂದಿರ ಪರಿಶೀಲನೆ ನಡೆಸಿದ್ದಲ್ಲದೆ ಅಳತೆ ಸಹ ನಡೆಸಿದರು. ಚಿತ್ರಮಂದಿರದಲ್ಲಿ ಕರ್ನಾಟಕ ಚಲನಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತಾರನ್ವಯ ಚಿತ್ರಮಂದಿರದಲ್ಲಿ ಸುವ್ಯವಸ್ಥೆ ಹದಗೆಟ್ಟಿರುವುದು, ಚಿತ್ರಮಂದಿರದಲ್ಲಿ ಎಲ್ಲ ಶೌಚಾಲಯಗಳು ಸರಿಯಾದ ನಿರ್ವಹಣೆ ಇಲ್ಲದೇ ಇರುವುದು, ಅಗ್ನಿಶಾಮಕ ನಿಯಮಗಳನ್ನು ಪಾಲಿಸದೇ ಇರುವುದು ಕಂಡುಬಂದಿದೆ. ಇನ್ನು ಚಿತ್ರಮಂದಿರ ವ್ಯವಸ್ಥಾಪಕರನ್ನು ಸಂಪರ್ಕಿಸಿ ಚಿತ್ರ ಪ್ರದರ್ಶನಕ್ಕೆ ಜಿಲ್ಲಾಧಿಕಾರಿಗಳಿಂದ ಪರವಾನಗಿ, ನಗರಸಭೆಯಿಂದ ಮತ್ತು ಆರೋಗ್ಯ ಇಲಾಖೆಯಿಂದ ಪಡೆದಿರುವ ವೃತ್ತಿ ಪರವಾನಗಿ, ವಿವಿಧ ಪರವಾನಗಿ ಮತ್ತು ಇತರ ಅನುಮತಿ ಪತ್ರಗಳನ್ನು ಹಾಜರುಪಡಿಸುವಂತೆ ಪೌರಾಯುಕ್ತರು ಸೂಚಿಸಿದಾಗ ವ್ಯವಸ್ಥಾಪಕರು ಯಾವುದೂ ಪಡೆದಿಲ್ಲವೆಂದು ಬೆಂಗಳೂರು ಬೆಂಗಳೂರಿನಲ್ಲಿರುವ ಮಾಲೀಕರನ್ನು ಸಂಪರ್ಕಿಸುವಂತೆ ಹೇಳಿ ಆರ್ಕೆ ಉತ್ತರ ನೀಡಿದ ಘಟನೆ ಸಹ ನಡೆಯಿತು. ನಗರಸಭೆ ಅಧಿಕಾರಿಗಳಿಂದ ಚಿತ್ರಮಂದಿರ ಪ್ರದರ್ಶನಕ್ಕೆ ನಗರಸಭೆಯಿಂದ ಯಾವುದೇ ಪರವಾನಗಿಯನ್ನು ಪಡೆಯದೇ ಇರುವುದು, ಚಿತ್ರಮಂದಿರದ ಕ್ಯಾಂಟೀನ್ಗೆ ಯಾವುದೇ ಪರವಾನಗಿ ಪಡೆಯದೇ ಇರುವುದು, ಕ್ಯಾಂಟೀನ್ ನಡೆಸಲು ಆರೋಗ್ಯ ಇಲಾಖೆಯಿಂದಲೂ ಕ್ಯಾಂಟೀನ್ಗೆ ಯಾವುದೇ ಅನುಮತಿ ಪಡೆಯದೇ ಇರುವುದು, ಚಿತ್ರಮಂದಿರ ಪ್ರದರ್ಶನಕ್ಕೆ ಜಿಲ್ಲಾಧಿಕಾರಿಗಳಿಂದ ಪಡೆದ ಪರವಾನಗಿಯನ್ನು ಸಹ ಚಿತ್ರಮಂದಿರದ ಕಚೇರಿಯಲ್ಲಿ ಪ್ರದರ್ಶನ ಮಾಡದೇ ಇರುವುದು ಕಂಡುಬಂದಿದೆ. ಇನ್ನು ಅಧಿಕಾರಿಗಳು ಕೇಳಿದ ಯಾವುದೇ ದಾಖಲೆಗಳನ್ನು ಹಾಜರುಪಡಿಸುವಲ್ಲಿ ಚಿತ್ರಮಂದಿರದ ವ್ಯವಸ್ಥಾಪಕರು ಮತ್ತು ಅಲ್ಲಿನ ಸಿಬ್ಬಂದಿ ಸಂಪೂರ್ಣ ವಿಫಲರಾಗಿದ್ದಾರೆ. ಯಾವುದೇ ದಾಖಲೆಗಳನ್ನು ಪಡೆಯದೆ ಚಲನಚಿತ್ರ ಮಂದಿರ ಬಾಡಿಗೆಗೆ ಪಡೆದುಕೊಂಡು ಚಿತ್ರ ಪ್ರದರ್ಶನ ಪ್ರದರ್ಶಿಸುತ್ತಿರುವ ಬಾಡಿಗೆ ಮಾಲೀಕರಾದ ವಿಜಯಕುಮಾರ್ ಎಂಬುವರ ಜೊತೆ ಪೌರಾಯುಕ್ತರು ಮೊಬೈಲ್ ಮೂಲಕ ಸಂಪರ್ಕಿಸಿ ದಾಖಲಾತಿಗಳನ್ನು ಹಾಜರುಪಡಿಸುವಂತೆ ಸೂಚಿಸಿದಾಗ ಅವರು ಜಿ ಎಸ್ ಟಿ ಪಾವತಿ ಮಾಡುತ್ತಿದ್ದೇವೆ ಎಂದಾಗ, ಇತರೆ ದಾಖಲೆಗಳನ್ನು ಕೊಡಿ ಎಂದಾಗ ಅವರು ಸಹ ಯಾವುದೇ ದಾಖಲೆ ಪಡೆಯದೇ ಇರುವುದನ್ನು ಖಚಿತಪಡಿಸಿದರು. ಯಾವುದೇ ಪರವಾನಗಿ ಇಲ್ಲದೆ ದೌರ್ಜನ್ಯವಾಗಿ ಚಿತ್ರಮಂದಿರ ನಡೆಸುತ್ತಿರುವ ಬಗ್ಗೆ ಅವರನ್ನು ಪೌರಾಯುಕ್ತರು ತರಾಟೆಗೆ ತೆಗೆದುಕೊಂಡಿದ್ದಲ್ಲದೆ ಚಿತ್ರಮಂದಿರದ ಪ್ರ ಚಿತ್ರ ಪ್ರದರ್ಶನವನ್ನು ಸ್ಥಗಿತಗೊಳಿಸಿ ದಾಖಲೆಗಳನ್ನು ಹಾಜರುಪಡಿಸುವಂತೆ ಸೂಚಿಸಿದ ಘಟನೆ ನಡೆಯಿತು. ಚಿತ್ರ ಪ್ರದರ್ಶನ ಸ್ಥಗಿತಗೊಳಿಸಿದ ಪೌರಾಯುಕ್ತರು. ನಗರಸಭೆಗೆ ಚಿತ್ರಮಂದಿರದ ಕಟ್ಟಡದ ತೆರಿಗೆ ಬಾಕಿ ಹದಿನೈದು ಹದಿನೈದು ಲಕ್ಷ ರುಗಳಿಗೂ ಹೆಚ್ಚು ಬಾಕಿ ಇರುವುದು, ನಗರಸಭೆಯಿಂದ ಹಲವಾರು ವರ್ಷಗಳಿಂದ ಯಾವುದೇ ಪರವಾನಗಿ ಪಡೆಯದೇ ಇರುವುದು ಸೇರಿದಂತೆ ವಿವಿಧ ದಾಖಲೆಗಳನ್ನು ಹಾಜರುಪಡಿಸುವವರೆಗೂ ಚಿತ್ರ ಪ್ರದರ್ಶನವನ್ನು ನಡೆಸದಂತೆ ಸೂಚಿಸಿದ ಪೌರಾಯುಕ್ತರು ಇಂದಿನ ಚಿತ್ರ ಪ್ರದರ್ಶನವನ್ನು ಸಹ ಸ್ಥಗಿತಗೊಳಿಸಿ ವ್ಯವಸ್ಥಾಪಕರಿಗೆ ನೋಟಿಸ್ ಜಾರಿ ಮಾಡುವಲ್ಲಿ ಸಹ ಪೌರಾಯುಕ್ತರು ಯಶಸ್ವಿಯಾದರು. ಎಸ್ ಎಲ್ ಎನ್ ಚಿತ್ರಮಂದಿರವನ್ನು ನಡೆಸಲು ಬಾಡಿಗೆ ಆಧಾರದ ಮೇಲೆ ಹಲವು ವರ್ಷಗಳಿಗೆ ಪಡೆದುಕೊಂಡಿರುವ ಬೆಂಗಳೂರು ಮೂಲದ ವಿಜಯಕುಮಾರ್ ಎಂಬ ವ್ಯಕ್ತಿ ಮತ್ತು ಇಲ್ಲಿನ ಚಲನಚಿತ್ರ ಮಂದಿರದ ಪಾಲುದಾರರ ನಡುವೆ ಬಾಡಿಗೆ ಪಾವತಿ ಮತ್ತಿತರ ವಿಚಾರದಲ್ಲಿ ವೈಷಮ್ಯ ಬೆಳೆಸಿಕೊಂಡು ನ್ಯಾಯಾಲಯದಲ್ಲಿ ದಾವೆ ಸಹ ಹಾಕಿಕೊಂಡಿದ್ದಾರೆ ಎನ್ನಲಾಗಿದೆ.
ಕೊಡಿ, ಇದು ಕೊಡಿ.
ಯಾವಾಗ ಎಕ್ಸ್ಪೈರಿ ಡೇಟು ಏನು ಏನೂ ಇಲ್ವಲ್ಲಪ್ಪ. ಆಯ್ತು, ಲೈಸೆನ್ಸ್ ಕೊಡಿ ಹೋಗ್ಲಿ.
ಇಲ್ಲ, ಅದು ಸರ್ ಅದು ಸರ್.
ನನಗೆ ಗೊತ್ತಿಲ್ಲ, ನೀವು ಇಲ್ಲಿ ಹಾಕ್ಬೇಕಲ್ಲ. ಹೋಗ್ಲಿ, ಫುಡ್ ಸೇಫ್ಟಿ ಆಫೀಸರ್ ಕೊಟ್ಟಿದ್ಯಾ?
ಇಲ್ಲ ಸರ್, ನಾವು ಇಲ್ಲ ಸರ್, ನಾವು ಕಲ್ಸಕ್ಕಾಗಲ್ಲ ಸರ್, ಅವರು.
ಆಯ್ತಪ್ಪ, ಯಾರು ಓನರಿಗೆ ಗೊತ್ತಿಲ್ಲ, ಜನರಿಗೆ ಇದನ್ನು ಕೊಡ್ತೀರಾ? ಏನು ಹೆಚ್ಚು ಕಡಿಮೆಗೆ ಏನಾದರೂ ಪ್ರಾಣಾಪಾಯ ಆದ್ರೆ ಯಾರು ಜವಾಬ್ದಾರಿ? ಯಾರು ಜವಾಬ್ದಾರಿ ಇವರೇ? ಏನು ನಿಮ್ಮ ಹೆಸರು ಹೇಳಿ?
ಡೇವಿಡ್.
ಯಾರಪ್ಪ ಜವಾಬ್ದಾರಿ? ಒಂದು ಲೈಸೆನ್ಸ್ ತಗೊಳ್ಳೋದಿಲ್ಲ, ಒಂದು ಫುಡ್ ಸೇಫ್ಟಿ ಆಫೀಸರ್ ಕಡೆಯಿಂದ ಏನೂ ತಗೊಂಡಿಲ್ಲ. ಇದಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಯಾವಾಗ ಆಯಿತು, ಎಕ್ಸ್ಪೈರಿ ಡೇಟ್ ಏನೂ ಇಲ್ಲ ಇದಕ್ಕೆ. ಇದನ್ನೆಲ್ಲ ನೀವು ಜನರು ಕೊಟ್ಟು ತಿಂದ್ರೆ ಸರಿನಾ? ಅಲ್ಲ, ನೀವು ಹೇಳಿ, ಸರಿ ಇಲ್ಲ? ತಪ್ಪಲ್ವಾ? ತಪ್ಪಲ್ವಾ? ನಿಮಗೆ ದುಡ್ಡು ಬೇಕಷ್ಟೇ, ಜನರ ಪ್ರಾಣ ತಪ್ಪಲ್ವಪ್ಪ? ಇವ್ರೆ ತಪ್ಪು ತಾನೆ?
ಹಾಂ, ಹೌದು ಸರ್.
ನಾನೇನು ಬೇ ತಪ್ಪು ಹೇಳ್ತಿದ್ದೀನಾ?
ಅಲ್ಲ ಸರ್,
ಮಾರಬೇಡಿ. ಲೈಸೆನ್ಸ್ ತಗೊಂಡು ಅಧಿಕೃತವಾಗಿ ಮಾರಾಟ ಮಾಡಿ ಮಾಡಿ ಆಯ್ತು,
ನಾನು ಇಲ್ಲಿಂದ ಕ್ಲೋಸ್ ಮಾಡಿಬಿಟ್ಟು ಹೋಗ್ತೀನಿ. ನಾನು ನಾನು ಬೆಂಗಳೂರಿಂದ ಬಂದಿದ್ದೆ, ನಾನು ಹಂಗೆ ನಾನು ಸ್ಕೂಲ್ ಟೀಚರ್.
ತಗೊಳ್ಳಿ ಲೈಸೆನ್ಸ್ ತಗೊಂಡು ಒನ್ ಟೈಮ್ ನೋಟಿಸ್ ಕೊಟ್ಟಿದ್ದೀನಿ, ಇದಕ್ಕೆ ಉತ್ತರ ಕೊಡಿ. ಇಮ್ಮಿಡಿಯೇಟ್ ಅದರಲ್ಲಿ ಏನಿದೆ ಅದೆಲ್ಲ ಫುಲ್ಫಿಲ್ ಮಾಡಿ.
ಕಾವಲ್ಲ.
ಲಾಸ್ಟ್ ಲಾಸ್ಟ್ ಮುಂದೆ ಬಾ, ಮುಂದೆ ಬಾ.
ಮುಂದೆ ಬಾ. ಇನ್ನೊಬ್ಬ ಯಾರು?
యజమానులు పోయి డేటు మూసుకొని పోయినారు నీకెంతో పోయింటారు.
ಹಾಂ, ಅವ್ನು ಬೇಡ, ನೀನು ಇಲ್ಲೇ ಇರಪ್ಪ. ಕಾರ್ತಿಕ್ ನೀನು ಬಾಪ. ನಾ ಶಂಕರಪ್ಪ ನೀನು ಬಾ. ಅವ್ನು ಕಾರ್ತಿಕ್ ಇಲ್ಲೇ ಬಿಡು. ನೀವು ಟೇಪ್ ಬೇಕಾ? ಒಂದು ಟೇಪ್ ಕೊಡಲಿ. ಶಂಕರಪ್ಪ ಇಬ್ಬರು ಬರ.
తల సొప్పడిగా మున్నా కొడుకు వస్తాడు ఓటప్ప. ఏమమ్మా మాట్లాడతారు? అదే రేపు యజమానులకు వచ్చేది తలకాయ నొప్పి.
ఇంకేమంట ఎట్లా పెడతారంటే వాడు వచ్చి గుమ్ముతారు.
ಲೈಸೆನ್ಸ್ ತಗೊಂಡಿದ್ದೀರಾ?
ಸರ್, ನಾವು ಹೊಸ್ದಾಗಿ ಬಂದಿರಿ ಸರ್.
ಆಯ್ತು, ಹೇಳಿದ್ದಕ್ಕೆ ಆನ್ಸರ್ ಮಾಡಿ. ಲೈಸೆನ್ಸ್ ತಗೊಂಡಿದ್ದೀರಾ? ಯಾರು ನೋಡ್ಕೊಳ್ತಾರೆ ಸರ್? ಏನೋ ಗೊತ್ತಿಲ್ಲ ಹಾಕಿದ್ದೀರಾ ನೀವೇ ತಾನೇ?
ಸರ್, ಮೊನ್ನೆ ಓಪನ್ ಆಗಿದೆ ಶ್ರೀನಿವಾಸ ಅಂತ.
ನಿಮ್ಮ ಹೆಸರೇನು ಹೇಳಿ?
ಮನೇನ ಓಪನ್ ಆಗಿದೆ, ನಾನು ಹೊಸ್ದಾಗಿ ಬೆಂಗಳೂರು.
ನಗರಸಭೆಯಿಂದ ಲೈಸೆನ್ಸ್ ತಗೊಂಡಿದ್ದೀರಾ? ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ದಾರಾ?
ಅದು ನಮ್ಗೇನು ಗೊತ್ತು
ನಮ್ಮ ಮೂರು ವರ್ಷದಿಂದ ಅನಧಿಕೃತವಾಗಿ ನಡೆಸ್ತಾ ಇದ್ದೀರಾ. ಅದು ಒಂದು. ತೆರಿಗೆ ಕಟ್ಟಿದ್ದೀರಾ? ಕಟ್ಟಿಲ್ಲ. ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಆಗಿದೆಯಾ? ಪರ್ಮಿಷನ್ ಇದೆಯಾ? D C permission ತಗೊಂಬನ್ನಿ.
ನೀವು ತಗೊಳ್ಳುವಾಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ಕೊಂಡು ತಗೊಳ್ಳೋದು, ಅವೆಲ್ಲ ನೋಡ್ಕೊಂಡು ನೀವೇ
ರಿನ್ಯೂವಲ್ ಆ ತರಬೇಕಲ್ರಿ.
ಪರ್ಮಿಷನ್ ಇದೆಯಪ್ಪ?
ತಗೋಬೇಕು.
ಸರ್, ನಾನು ಲೇಬರ್ ಸರ್, ಹೊಸ್ದಾಗಿ ಮೊನ್ನೆ ಬಂದಿದ್ದೆ ಶ್ರೀನಿವಾಸ್ ಅಂತ.
ಕೇಳಿ, ಏನು ಇವರೇ ನಿಮ್ಮ ಹೆಸರು ಕೇಳಪ್ಪ.
ನಾನು ಡ್ಯೂಟಿ ಬಂದೆ ಅಷ್ಟೇ.
ಈಗ ನೀವು ಜಿಲ್ಲಾಧಿಕಾರಿಗಳಿಂದ ಪರ್ಮಿಷನ್ ತಗೊಂಡಿದ್ದೀರಾ, ಲೈಸೆನ್ಸ್ ಚಿತ್ರಮಂದಿರ ಪ್ರದರ್ಶನ ಕೊಡಲಿಕ್ಕೆ ಲೈಸೆನ್ಸ್ ತಗೊಂಡಿದ್ದೀರಾ?
ಅದೇ ಅವರು ಅವ್ರು ನಮ್ಗೆ ಏನು ಹೇಳಿಲ್ಲ ಸರ್, ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ಏನು.
ನಿಮ್ಮ ಇವ್ರನ್ನೇ ಕೇಳಿ ಕೇಳಿ ಲೈಸೆನ್ಸ್ ತಗೊಂಡಿದ್ದೀರಾ ಕೇಳಿ, ಟ್ರೇಡ್ ಲೈಸೆನ್ಸ್ ತಗೊಂಡಿದ್ದೀರಾ, ಟ್ಯಾಕ್ಸ್ ಕಟ್ಟಿದ್ದೀರಾ, ಅರ್ಥ ಆಯ್ತಾ? ಒಳಗಡೆ ಹೋದ್ರೆ ಯೂರಿನಸಲ್ಲಿ ಮೂಗು ಮುಚ್ಕೋಬೇಕು, ಆ ಪರಿಸ್ಥಿತಿಯಲ್ಲಿದೆ. ಹಾಂ, ಏನು ನೀವು ಅನುಮತಿಗಳೇ ಇಲ್ಲದೆ ರಾಜಾರೋಷವಾಗಿ ಥಿಯೇಟರ್ ನಡೆಸ್ತಾ ಇದ್ದೀರಲ್ಲ. ಹಾಂ, ಒನ್ ಟು ಡಬಲ್ ಹಾಕ್ಕೊಂಡು ಏನಪ್ಪ, ಒನ್ ಟು ಡಬಲ್ ಹಾಕ್ಕೊಂಡು ನಡೆಸ್ತಾ ಇದ್ದೀರಲ್ಲ, ನೂರು ರೂಪಾಯಿ ಟಿಕೆಟ್ಗೆ ಇನ್ನೂರು, ಅದು ನಿಮ್ಮ ಪರ್ಸನಲ್ ಏನೋ ಮಾಡ್ಕೊಳ್ಳಿ, ಸಂಬಂಧಪಟ್ಟ ಇಲಾಖೆ ಬಂದು ಇದಾಗ್ತದೆ. ಫೈರ್ ಇಂಜಿನ್ ಪರ್ಮಿಷನ್ ಇದೆಯಾ ನಿಮಗೆ?
ನಮ್ಗೆ ಏನು ಸತ್ಯ ಗೊತ್ತಿಲ್ಲ ಸರ್.
ಯಾವುದೂ ಇಲ್ಲ, ನಡೆಸ್ತಾ ಇದ್ದೀರಾ. ಕೇಳಿ, ನಿಮಗೆ ಕೇಳಿ ಕೊಡಿ, ನೀವು ಯಾರು ಮಾತಾಡ್ತಾರೆ
ಅವ್ನು ತಿಳ್ಕೊಪ್ಪ, ತಿಳ್ಕೊಂಡು ಅದೇನಿದೆ ಫಸ್ಟ್ ನೋಡಪ್ಪ,
ಕೊಡಿ. ಅವ್ರು ಯಾರು ಓನರ್ ಯಾರು?
ಲೀಸ್ ಲೀಸ್ ತಗೊಂಡಿದ್ದಾರೆ.
ಹಾಂ, ನನಗೆ ಗೊತ್ತಿಲ್ಲ, ನಮಗೆ ಟ್ಯಾಕ್ಸ್ ಕಟ್ಟಬೇಕು ಅಷ್ಟೇ. ನಾನು ಸಂಜೆ ಒಳಗಡೆ ನೋಡ್ತೀನಿ ಇವರೇ, ನೀವು ಪ್ರದರ್ಶನ ಮತ್ತೆ ಶುರು ಮಾಡಿದ್ರೆ ಪೊಲೀಸರಿಗೆ ಹೇಳಿ ಎಫ್ I R ಮಾಡಿಸ್ತೀನಿ.
ಅಲ್ಲ, ಮಾಡಲ್ಲ ಸರ್, ಯಾವ ಕಾರಣಕ್ಕೂ ಮಾಡಲ್ಲ.
ಅದು ನೋಡ್ಕೊಳ್ಳಿ ಫಸ್ಟ್, ಕ್ಲಿಯರ್ ಮಾಡ್ಕೊಳ್ಳಿ.
ಅಲ್ಲ, ಎಫ್ I R ಮಾಡಿಸ್ತೀನಿ
ಅಲ್ಲ, ನಾವೇ ಹೋಗ್ಬಿಟ್ಟು ಓಪನ್ ಮಾಡೋದು.
ಮಾಡಿ ಓಪನ್ ಮಾಡಲ್ಲ
ಮಂಜ,
ಅಲ್ಲ, ಹೇಳ್ತೀವಿ. ಯಾಕಂದ್ರೆ ನೀವು ಯಾವುದೇ ಅನುಮತಿ
ಹೇಳಿ.
ಇವರ ಸಂಬಂಧಪಟ್ಟ
ಇಲ್ಲದೆ ನಾಳೆಯಿಂದ ಫೈರ್ ಆಕ್ಸಿಡೆಂಟ್ ಆಗ್ಬೋದು, ಇನ್ನೊಂದು ಆದ್ರೇನೋ ಜವಾಬ್ದಾರಿ ನಿಮ್ಮದೇ ಇರ್ತದೆ.
బాగుండేది.
ನೀವು ಯಾವುದೇ ಮನೆ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಇಲ್ಲದೆ ಮಾಡಿದ್ರೆ ಅದಕ್ಕೆ ಅವಕಾಶ ಇಲ್ಲ. ನೀವು ಏನಿದೆ ಲೈಸೆನ್ಸ್ಗಳು ತಗೊಂಡು ತೆರಿಗೆಗಳು ಪಾವತಿ ಮಾಡ್ಕೊಂಡು ಕಟ್ಕೊಳ್ಳಿ, ಯಾರಿಗೂ ಅಭ್ಯಂತರ ಇಲ್ಲ. ನಿಮ್ಮ ಅವ್ರಿಗೆ ಹೇಳಿ. ನೀವು ಥಿಯೇಟರ್ನವರಾ?
Candidate
food safety ಆಫೀಸಿಂದ ಪರ್ಮಿಷನ್ ತಗೊಂಬನ್ನಿ, ನಮ್ಮಲ್ಲಿ ಟ್ರೇಡ್ ತಗೊಂಬನ್ನಿ, ಕೊಟ್ಟಿರೋದು ಎರಡು ಕ್ಯಾಂಟೀನ್ ನಡ್ಸೋಕ್ಕೆ. ಫುಡ್ ಸೇಫ್ಟಿ ಆಫೀಸಿಂದ ಪರ್ಮಿಷನ್ ಇದೆಯಾ? ಬನ್ರಿ ಇಲ್ಲಿ. ಏನು ನಿಮ್ಮ ಹೆಸರು?
David David
ಹಾಂ, food safety office permission ಕೊಡಿ. ಫುಡ್ ಸೇಫ್ಟಿ ಆಫೀಸರ್ ಪರ್ಮಿಷನ್ ಕೊಟ್ಟಿದ್ದಾರಾ ನಿಮಗೆ ಕ್ಯಾಂಟೀನ್ ನಡೆಸಲಿಕ್ಕೆ? ಮತ್ತು ನಮ್ಮಲ್ಲಿ ಟ್ರೇಡ್ ತಗೊಂಡಿದ್ದೀರಾ? ವೃತ್ತಿ ಪರವಾನಿಗೆ ಅಂತಾರೆ, ನಗರಸಭೆಯಲ್ಲಿ ತಗೊಂಡಿದ್ದೀರಾ ಕ್ಯಾಂಟೀನ್ ನಡ್ಸೋಕ್ಕೆ? ಅದೇನಿಲ್ಲ, ನೀವು ಹೆಂಗೆ ಮಾಡ್ತಾರೆ? ಸೇಫ್ಟಿ ಮೆಜರ್ಮೆಂಟ್ಸ್ ಇಲ್ಲದೆ ಆಗೋದಿಲ್ಲ. ಯಾರು?
ಈ ಸರ ಬೆಂಗಳೂರಾ?
ವಿಜಯ್ ಕುಮಾರ್ ಅವರೇ, ನೀವು ನಮ್ಮಲ್ಲಿ ಟ್ರೇಡ್ ಲೈಸೆನ್ಸ್ ತಗೊಂಡಿದ್ದೀರಾ? ವೃತ್ತಿ ಪರವಾನಗಿ ಅಂತಾರೆ, ನಗರಸಭೆ ಕಮಿಷನರ್ ಮಾತಾಡ್ತೀನಿ ನಾನು. ಸರ್, ತಗೊಂಡಿದ್ದೀರಾ? ಹಾಂ, ಜಿ ಎಸ್ ಟಿ ಮಾತಾಡ್ತಾ ಇಲ್ಲ. ನಗರಸಭೆಯಿಂದ ನೀವು ನಡೆಸಲಿಕ್ಕೆ ಕ್ಯಾಂಟೀನ್ಗಾಗಲಿ ಥಿಯೇಟರ್ಗಾಗಲಿ ವೃತ್ತಿ ಪರವಾನಗಿ ತಗೊಂಡಿದ್ದೀರಾ? ಗೊತ್ತಿಲ್ಲ. ನಮ್ಮಲ್ಲಿ ಯಾವ್ದು ಕೇಳಿಸ್ಕೊಳ್ಳಿ ಇವ್ರೆ, ನಮ್ಮಲ್ಲಿ ಯಾವುದು ತಗೊಂಡಿಲ್ಲ. ಸುಮಾರು ವರ್ಷಗಳಿಂದ ತೆರಿಗೆ ಬಾವಕಿ ಇದೆ. ನಿಮ್ಗೆ ಆಗಾಗಲೇ ಕ್ಯಾಲ್ ನೋಟಿಸ್ ಸಹ ನಮ್ಗೆ ಕೊಟ್ಟಿದ್ದೀವಿ, ಕಟ್ತಾ ಇಲ್ಲ. ನಮಗೆ ಇದ್ರ ಓನರ್ ಯಾರೋ ನನಗೆ ನೀವೇ ಹೇಳ್ಬೇಕು, ಸ್ಪಷ್ಟೀಕರಿಸ್ಬೇಕು. ಎರಡನೇದು, ಒಳಗಡೆ ಕ್ಯಾಂಟೀನ್ ನಡೆಸೋದ್ರೆ ಫುಡ್ ಸೇಫ್ಟಿ ಆಫೀಸರಿಂದನೂ ಪರ್ಮಿಷನ್ ಇಲ್ಲ, ನಮ್ಮಲ್ಲೂ ಟ್ರೇಡ್ ತಗೊಂಡಿಲ್ಲ. ಆಯ್ತಾ? ನೀವು ಏನೂ ಇಲ್ಲ, ಜಿಲ್ಲಾಧಿಕಾರಿಗಳಿಂದ ಅನುಮತಿ ಆಗಿದೆಯಾ? ಥಿಯೇಟರ್ ನಡ್ಸೋಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳ ಅನುಮತಿ ಕೊಟ್ಟಿದ್ದಾರಾ? ನಾ ಹೇಳಿದ್ದಕ್ಕೆ ಆನ್ಸರ್ ಮಾಡ್ರಿ. ರಿನ್ಯೂವಲ್ ಆಗಿದೆ ಡಿ ಸಿಯಿಂದ. ನೀವೇನೋ ಇಲ್ಲದೆ ಹೆಂಗ್ ದೌರ್ಜನ್ಯವಾಗಿ ನಡೆಸ್ತಿದ್ಯಪ್ಪ? ಆಯ್ತಾ? ನೋಡಿ, ಸಂಜೆವರೆಗೂ ನೋಡ್ತೀವಿ, ನೀವು ಮಾಡಲಿಲ್ಲ ಅಂತ ಮತ್ತೆ ಪ್ರದರ್ಶನ ಸ್ಟಾರ್ಟ್ ಮಾಡಿದ್ರೆ ಕಾನೂನು ಪ್ರಕಾರ ನಿಮ್ಮ ಮೇಲೆ ನಾನು ಏನು ಕ್ರಮ ತಗೋಬೇಕೋ ತಗೊಳ್ತೀನಿ.
ನಾವು ಹೇಳ್ತಿದ್ದೀವಲ್ಲ, ಇಷ್ಟು ದಿವಸ ಮಾಡಿರೋದು ತಪ್ಪಿದೆ, ಇನ್ಮೇಲೆ ಯಾವುದೇ ಕೇಳಿಸ್ಕೊಳ್ಳಪ್ಪ ಇವರೇ, ಕೇಳಿಸ್ಕೊಳ್ಳಿ. ಈ ಈ ಥರ ಮಾಡೋದು ಸರಿ ಇಲ್ಲ, ಅರ್ಥ ಆಯ್ತಾ? ನಾಳಿಂದ ಫೈರ್ ಆಕ್ಸಿಡೆಂಟ್ ಆಯ್ತು, ಜನರಿಗೆ ಒಳಗಡೆ ಕೂತ್ಕೊಂಡಿರ್ತಾರೆ, ಪರ್ಮಿಷನ್ ಇಲ್ಲ ಏನಿಲ್ಲ, ಏನು ಮಾಡ್ತೀರಾ? ಯಾಕೆ ನಿಮ್ಮ ಮೇಲೆ ನಾವು ಕ್ರಮ ತಗೋಬಾರ್ದು? ಯಾಕೆ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡಿಸ್ಬಾರ್ದು? ನೀವು ಸ್ಪಷ್ಟೀಕರಣ ಕೊಡಿ, ಬಂದು ನೋಟಿಸ್ ಕಳಿಸ್ತೀನಿ, ಸ್ಪಷ್ಟೀಕರಣ ಕೊಡಿ. ನೋಟಿಸ್ ಜಾರಿ ಮಾಡಕ್ಕೆ ಬಂದಿದೆ.
ಎಸ್ ಎಸ್ ಎಲ್ ಎನ್ ಚಿತ್ರಮಂದಿರ ಸುಮಾರು ವರ್ಷಗಳಿಂದ, ಸುಮಾರು ನಾಲ್ಕೈದು ವರ್ಷಗಳಿಂದ ಟ್ಯಾಕ್ಸು ಏನು ಇಲ್ದಿರ, ಅದಕ್ಕೆ ಟ್ರೇಡ್ ಲೈಸೆನ್ಸ್ ಇಲ್ದಿರ, ಪರವಾನಿಗೆ ತಗೊಳ್ದಿರ ನಡೆಸ್ತಾ ಇದ್ದಾರೆ. ಅವ್ರ ಮುಂದೆ ಯಾರು ಬಂದು ನಾವು ಕೇಳ್ತಾ ಇದ್ದಾಗ ವಿತರಕರು ಬಂದು ನಡೆಸ್ಕೊತಾ ಇದ್ದಾರೆ ಅಂತ ನಾವು ಅವ್ರಿಗೆ ಹೇಳ್ದು, ನಿಮ್ಮದೆಲ್ಲ ಪರ್ಮ ಎಲ್ಲ ಪಕ್ಕ ನೋಡಿಕೊಂಡು ನೀವು ಪರ್ಮಿಷನ್ಸ್ ಎಲ್ಲ ನೋಡಿಕೊಂಡು ನೀವು ನಡೆಸ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ, ನಮ್ಮದೇನಿದೆ ಟ್ಯಾಕ್ಸ್ ಪೇ ಮಾಡಿಬಿಟ್ಟು ನೀವು ಬೇಕಾದ ಚಿತ್ರಮಂದಿರ ನಡೆಸ್ಕೊಳ್ಳಿ ಅಂತ ಹೇಳಿ.
ಇದು ಈ ದಿನ ಏನಾಗಿತ್ತು ಅಂದರೆ, ವಿಜಯವಾಣಿ ಪೇಪರಲ್ಲಿ ಮತ್ತು ಯಾವುದೋ ಲೋಕಲ್ ಪೇಪರ್ಸಲ್ಲಿ ಚಿತ್ರಮಂದಿರಕ್ಕೆ ಪರವಾನಗಿ ಇಲ್ಲ ಅಂತ ಬಂದಿರೋ ಹಿನ್ನೆಲೆಯಲ್ಲಿ ನಾನು ಪತ್ರಿಕೆಗಳಲ್ಲಿ ನೋಡಿದೆ. ಇದು ಎಲ್ಲ ಕಡೆ ಆಗ್ತದೆ. ಮತ್ತು ಯಾರೋ ಒಬ್ಬರು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸಹ ಈ ಬಗ್ಗೆ, ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಸಹ ಇದ್ರ ಬಗ್ಗೆ ಕಾನೂನು ರೀತಿ ಕ್ರಮ ತಗೊಳ್ಳಿಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದರಂತೆ ನಾನು ಲಾಸ್ಟ್ ಟೈಮ್ ಇದು ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಪದ್ಧತಿ, ಅವರೇ ಪ್ರತಿ ವರ್ಷ ಕಟ್ಕೋಬೇಕು. ನಾವು ಈಗಾಗಲೇ ಅವರಿಗೆ ಕ್ಯಾಲ್ ನೋಟಿಸ್ ಸಹ ಕೊಟ್ಟಿದ್ದೀವಿ. ಕ್ಯಾಲ್ ನೋಟಿಸ್ ಕೊಟ್ಟರೆ ಓನರ್ ಕಟ್ಟಬೇಕಂತ ಪ್ರೊಪ್ರೈಟರ್ ಹೇಳ್ತಾರೆ, ಅವರು ಯಾರೋ ಲೀಸ್ ತೊಗೊಂಡಿದ್ದಾರೆ ಅಂತ ಹೇಳ್ತಾರೆ. ಸೊ ಗೊಂದಲದಲ್ಲಿ ಇವರೇ ಇದ್ದಾರೆ. ಜೊತೆಗೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಸುಮಾರು ಎರಡು ಮೂರು ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ. ನಾವು ಆಲ್ರೆಡಿ ಈಗಾಗಲೇ ನೋಟಿಸ್ ಸಹ ಜಾರಿ ಮಾಡಿದ್ವಿ, ಕ್ಯಾಲ್ ನೋಟಿಸ್ ಕೊಟ್ಟಿದ್ದೀವಿ. ವೃತ್ತಿ ಪರವಾನಗಿ ತಗೊಳ್ಳದೆ ಇವರು ಯಾವುದೇ ರೀತಿ ವೃತ್ತಿ ಪರವಾನಗಿ ಇಲ್ಲದೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಒಳಗಡೆ ಕ್ಯಾಂಟೀನ್ ಇರ್ಬೋದು, ಆಮೇಲೆ ಫುಡ್ ಸೇಫ್ಟಿ ಆಫೀಸರ್ಸು ಸಹ ಯಾವುದೇ ಮೆಜರ್ಮೆಂಟ್ಸ್ ತಗೊಳ್ತಾ ಇಲ್ಲ. ಆಮೇಲೆ ಮುಂದೆ ಗಮನಿಸಿದ್ವಿ, ಶೌಚಾಲಯಗಳು ಅಷ್ಟೇ ಭಾರಿ ಗಲೀಜಿಂದ ಕೂಡಿದೆ. ಆಮೇಲೆ ಫೈರ್ ಇಂಜಿನ್ಗೆ ಸಂಬಂಧಪಟ್ಟಿದ್ದು ಸಹ ಎಲ್ಲೂ ಸಹ ಅವರು ಏನು ಪ್ರಿಕಾಷನರಿ ಮೆಜರ್ಮೆಂಟ್ಸ್ ಏನು ಕಾಣಲಿಲ್ಲ. ಸೊ ಈ ಎಲ್ಲ ಒಂದು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇವತ್ತು ಬೆಳಗ್ಗೆ ನನಗೆ ಸೂಚನೆ ಕೊಟ್ಟಿದ್ದಾರೆ, ಸಾರ್ವಜನಿಕರ ಹಿತದೃಷ್ಟಿ ಮುಖ್ಯ, ಥಿಯೇಟ್ರಿಗೆ ಹೋಗೋಣ ಮತ್ತು ತೆರಿಗೆ ಬಾ ಏನು ಕಟ್ಟಿದಾರೋ ಒಂದ್ಸರಿ ಚೆಕ್ ಮಾಡಬೇಕಂತ. ಯಾಕಂದರೆ ಲಾಸ್ಟ್ ಕಳೆದ ನಾವು ಸಾಮಾನ್ಯ ಸಭೆಯಲ್ಲೂ ಸಹ ತೆರಿಗೆಗಳ ಬಗ್ಗೆ ಗೌರವಾನ್ವಿತ ಎಲ್ಲ ಸದಸ್ಯರು ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು. ಸೊ ಹಂಗಾಗಿ ನಾವು ಎಲ್ಲ ಕಡೆನೂ ಈ ತೆರಿಗೆ ಕಟ್ಟೋದ್ರ ಬಗ್ಗೆ ಸಹ ನಾವು ನಾವೇ ಹೋಗ್ತಾ ಇದ್ದೀವಿ, ಖುದ್ದು ಅಧ್ಯಕ್ಷ ಅಧಿಕ ಅವರ ಒಂದು ನೇತೃತ್ವದಲ್ಲಿ ನಾವೇ ಹೋಗ್ತಾ ಇದ್ದೀವಿ. ಸೊ ಸಾರ್ವಜನಿಕರಿಗೆ ಇಷ್ಟೇ ಹೇಳೋದು, ತೆರಿಗೆಗಳು ಕಟ್ಟಿ ನಿಗದಿತವಾದ ಸಮಯಕ್ಕೆ, ಯಾವುದೇ ರೀತಿ ವೃತ್ತಿ ಪರವಾನಗಿ ಇಲ್ಲದೆ ವ್ಯಾಪಾರ ಮಾಡೋಕ್ಕೆ ಹೋಗಬೇಡಿ, ಸೇಫ್ಟಿ ಮೆಜರ್ಮೆಂಟ್ಸ್ ಇಟ್ಕೊಂಡಿರಿ ಅಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ, ಈ ಚಿತ್ರಮಂದಿರ ಮಾಲೀಕರಿಗೆ ಈಗಾಗಲೇ ನನ್ನ ಸ್ಥಳದಲ್ಲೇ ನೋಟಿಸನ್ನು ಸಹ ನೀಡಿದ್ದೇನೆ. ಅವರು ವೃತ್ತಿ ಪರವಾನಗಿ ತಗೋಬೇಕು, ತೆರಿಗೆಗಳು ಕಟ್ಟಿರೋ ಮಾಡೋಂಥ ಸ್ಪಷ್ಟೀಕರಣನ ಕೇಳ್ತಾ ಇದ್ದೀವಿ. ಏನಾದರೂ ಮುಂದೆ ಅನಾಹುತಗಳಾದರೆ ಅವರೇ ನೇರ ಹೊಣೆಗಾರರಾಗಿರ್ತಾರೆ.
ಎಷ್ಟು ವರ್ಷದ ಬ್ಯಾಲೆನ್ಸ್ ಇದೆ ಸರ್ ತೆರಿಗೆ?
ನನ್ನ ಈ ವರ್ಷ ಸೇರಿ ಮೂರು ವರ್ಷದ ಕಟ್ಟಬೇಕು. ನಾವು ಮೂರು ವರ್ಷಕ್ಕೂ ಅವ್ರಿಗೆ ಕೆಲ ನೋಟಿಸ್ ಕೊಡ್ತಾ ಇದೀವಿ. ಯಾಕಂದರೆ ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಪದ್ಧತಿ ಆಗಿರೋದ್ರಿಂದ ಅವರೇ ಬಂದು ಕಟ್ಟಬೇಕು ಅದು. ಸೊ ಅವರಿಗೆ ದಂಡನ ಸಹ ಹಾಕ್ತಾ ಇದೀವಿ ಈಗ ನಾವು ಟೂ ಪರ್ಸೆಂಟ್ ಹಂಗೆ ಪ್ರತಿ ತಿಂಗಳು ನಾವು ದಂಡನ ಸಹ ಹಾಕ್ತೀವಿ.
ಓ ಟ್ಯಾಕ್ಸ್ ಟ್ಯಾಕ್ಸ್.